ಧ್ಯೇಯ ದೋಷದಿಂದ ನಾವು ಮಾಡ್ತಾ ಇದ್ದೀವಿ. ಅದ್ರಿಗೆ ನೀವೆಲ್ಲ ಸಾಥ್ ಕೊಟ್ಟು ಏನು ಸರ್ಕಾರ ಏನು ಹೇಳುತ್ತೆ ಅಂದರೆ, ಅವರು ಮಾಡಿರ್ತಕ್ಕಂಥ ಏನು ಫಲಾನುಭವಿ ಇದೆಯೋ ಆ ಫಲಾನುಭವನ ಕಟ್ಟ ಕಡೆಯ ಪ್ರಜೆಗೆ ತಲುಪಿಸ್ಬೇಕು ಅನ್ನೋದೇ ಸರ್ಕಾರದ ಮೂಲ ಉದ್ದೇಶ. ಆದರೆ ಎಲ್ಲೇ ಕಟ್ಟಕಡೆಯ ಪ್ರಜೆಗೆ ತಲುಪ್ತಾ ಇದೆಯಾ? ನಮ್ಮ ಮೂರು ದೇಶಗಳು ಸರ್ಕಾರದ ಮೂಲಕ ತಲುಪ್ತಾ ಇದೆಯಾ? ಯಾರೋ ಹೋಗ್ತಾರೆ, ಟವಲ್ ಹಾಕೊಂಡು ಹೋಗ್ತಾರೆ, ಟಿಕೆಟ್ ಹಾಕೊಂಡು ಹೋಗ್ತಾರೆ, ಅವ್ರವ್ರು ಏನು ಬೇಕಾ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾವು ಆ ಥರ ಮಾಡಬಾರ್ದು ಅಂತಲೇ ನಾವು ವಿಶ್ವಕಾರ್ಮಿಕ ಒಕ್ಕೂಟ ನಾವು ಕಟ್ಟಿರೋದು. ಏನು ಅಲ್ಲದೆ ಇವಾಗ ಯಾಕಂದ್ರೆ ಸಮಯದ ಅಭಾವ ಇದೆ, ನಮಗೂ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಕ್ಷಮೆ ಇರಲಿ ನಮ್ಮ ಮೇಲೆ. ಏನು ನಿಮ್ಮ ಪದಾಧಿಕಾರಿಗಳು ಒಬ್ಬೊಬ್ರಿಗೆ ಏನು ಅಧ್ಯಕ್ಷರು ಅಂದ್ರೆ ಏನು, ಉಪಾಧ್ಯಕ್ಷರು ಅಂದ್ರೆ ಏನು, ಪ್ರತಿಯೊಂದು ಬೈಲಾದಲ್ಲಿದೆ. ಆ ಬೈಲಾ ಪ್ರಕಾರ ನೀವೇನು ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ಬೈಲಾ ನಾನು ಇವ್ರು ಕಳ್ಸಿಕೊಡ್ತೀನಿ. ಅವ್ರ ಬೈಲಾ ಪ್ರಿಂಟ್ಔಟ್ ಇಟ್ಟು ಇಲ್ಲಿ ಅವ್ರ ಮೀಟಿಂಗಲ್ಲಿ ನಿಮ್ಗೆ ಹೇಳ್ತಾರೆ. ಉಪಾಧ್ಯಕ್ಷರು ಅಂದ್ರೆ ಏನು ಮಾಡಬೇಕು, ಪ್ರಧಾನ ಕಾರ್ಯದರ್ಶಿ ಏನು ಮಾಡಬೇಕು, ಖಜಾಂಚಿ ಏನು ಮಾಡಬೇಕು, ನೀವು ಏನು ಹೇಳಿದ್ದೀವಿ ನಾವು ಜಂಟಿ ಕಾರ್ಯದರ್ಶಿಗಳು, ಸಹಾಯಕ ಕಾರ್ಯದರ್ಶಿ, ಮತ್ತು ಸಂಘಟನಾ ಕಾರ್ಯದರ್ಶಿ, ಸಹ ಸಂಘಟನಾ ಕಾರ್ಯದರ್ಶಿ, ಕಾರ್ಯಕಾರಿ ಸಮಿತಿ ಸದಸ್ಯರು ಅಂತ ನಾವು ಮಾಡ್ಕೊಂಡಿದ್ದೀವಿ. ಇದು ಬರೀ ಹೆಸರಿಗಷ್ಟೇ. ಸಂಘದಲ್ಲಿ ಪ್ರತಿಯೊಬ್ಬರೂ ಮುಖ್ಯನೇ. ನಾವೇನು ಮಾಡಬೇಕು, ಹೆಸರು ಮಾಡ್ಕೊಂಡಿದ್ದೀವಿ ಅಷ್ಟೇ. ಏನು ನಾವಿಂಥ ಪೋಸ್ಟ್ ಪೋಸ್ಟ್ ಅಂತ ಅಷ್ಟೇ. ಅಧ್ಯಕ್ಷರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ನಿಮ್ಮೆಲ್ರಿಗೂ ಅಷ್ಟೇ ಜವಾಬ್ದಾರಿ ಇರುತ್ತೆ. ಅದ್ರ ಮೇಲೆ ಅವನ ಅಧ್ಯಕ್ಷ ಬಿಡು, ಅವ್ನು ಮಾಡ್ಕೊಂತಾನೆ ಬಿಡೋ, ಎಲ್ಲ ಅವನಿಗೆ ಬರ್ತಾರೆ ಅಂತ. ಅವ್ನಿಗೆ ಯಾವುದು ಬರಲ್ಲ, ಯಾವುದು ಬರೋದಿಲ್ಲ. ಇವಾಗ ನಾವು 3 ವರ್ಷ ಆಯ್ತು, 3 ವರ್ಷದಿಂದ 11 ಲಕ್ಷ ರೂಪಾಯಿ ನನ್ನ ಕೈಯಿಂದ ಹಾಕಿದ್ದೀನಿ ಎಲ್ಲದಕ್ಕೂ. ನಮ್ಗೆ ಯಾವುದು ಬರೋದಿಲ್ಲ, ಹೋಗೋದಿಲ್ಲ. ನಮ್ಗೆ ಏನು ಮಾಡ್ಬೇಕು, ಹೆಸ್ರಿಗೆ ಮಾಡ್ಬೇಕಷ್ಟೇ, ಪ್ಲಸ್ ಜನಸೇವೆ ಮಾಡ್ಬೇಕಂತಾನೆ ನಾವು ಇದು ಮಾಡಿರೋದು. ನಾವು ದುಡ್ಡು ಮಾಡ್ಕೊಬೇಕು, ರೋಲ್ ಕಾಲ್ ಮಾಡ್ಬೇಕು ಅನ್ನೋ ಅವಶ್ಯಕತೆ ನಮಗಿಲ್ಲ. ಯಾರೋ ದೇವ್ರು ಎಲ್ಲ ನಮ್ಗೆ ಜಾಗದಲ್ಲಿ ಕೆಲಸ ಕೊಟ್ಟಿದ್ದಾರೆ, ನಾನು ಹೋಗ್ತೀನಿ, ನೈಟ್ ಆಗಲ್ಲ, ಕಷ್ಟಪಡ್ತೀನಿ, ನಾನು ಬರ್ತೀನಿ. ನಾವೇನು ಮಾಡ್ಬೇಕು, ನಾವು ಸೇವೆಗೋಸ್ಕರ ನಾವು ಸಂಘಟನೆ ಕಟ್ಟಿದ್ದೀವಿ ಹೊರತು ನಾವು ದುಡ್ಡು ಮಾಡ್ಬೇಕು ಅನ್ನೋ ಯಾವ ಉದ್ದೇಶದಿಂದ ನಾವು ಸಂಘಟನೆ ಕಟ್ಟಿಲ್ಲ. ನಾವು ದುಡ್ಡು ಮಾಡ್ಬೇಕಂದ್ರೆ ಬೇಜಾನು ರೂಟ್ಗಳಿದಾವೆ, ಆ ರೂಟಲ್ಲೆಲ್ಲ ಹೋದ್ರೆ ನಾವು ದುಡ್ಡು ಮಾಡ್ಬೋದು. ಬಟ್ ನಮ್ಮ ದುಡ್ಡಿನ ಅವಶ್ಯಕತೆ ಅಲ್ಲ, ನಮ್ಗೆ ಬೇಕಾಗಿರೋದು ಸೇವೆ ಮಾಡೋ ಅವಶ್ಯಕತೆ ಇರೋದ್ರಿಂದ ನಾವು ಸೇವೆಗೋಸ್ಕರ ನಾವು ಈ ಸಂಘಟನೆ ಕಟ್ಟಿದ್ದೀವಿ. ನೀವು ಅಷ್ಟೇ ಪ್ರತಿಯೊಬ್ಬರು ಪದಾಧಿಕಾರಿ ಹೇಳ್ತೀನಿ, ಸೇವಾ ಮನೋಭಾವದಿಂದ ಕೆಲಸ ಮಾಡಿ, ಆಟೋಮೆಟಿಕ್ ಎಲ್ಲ ಬರುತ್ತೆ. ನೀವು ಸೇವೆ ಮನೋಭಾವದಿಂದ ಯಾವ ನಾವು ಕೆಲಸ ಮಾಡ್ತೀವೋ ಅವಾಗ ಆಟೋಮೆಟಿಕ್ ಎಲ್ಲ ಹುಡ್ಕೊಂಬರುತ್ತೆ. ಅದನ್ನ ಬಿಟ್ಟು ನಾವು ಏನೇನೋ ಮಾಡಕ್ ಹೋಗ್ತೀವಿ ಅಂದ್ರೆ ಅದು ಯಾವುದು ಬರಲ್ಲ, ಏನು ಕೆಟ್ಟ ಹೆಸರು ಹೊರತು. ಆಲ್ರೆಡಿ ನಮ್ಮ ಅಧ್ಯಕ್ಷರಿಗೆ ಆಗಿದೆ, ಅವ್ರಿಗೆ ಮನವರಿಕೆ ಆಗಿದೆ, ಏನಾಗಿದೆ ಅಂತ ಅನುಭವ ಆಗ್ಬಿಟ್ಟಿದೆ.
ಅನುಭವ ಆಗಿದೆ.
ನಾವು ಬಂದಿದ್ದ ದಿನನೇ ಅವ್ರ ಹಿಸ್ಟ್ರಿಗೆ ಗೊತ್ತಾಯ್ತು ನಮಗೆ. ಅವ್ರ ಅಧ್ಯಕ್ಷರು ಅಂತ ಇವ್ರು ಹೇಳಿದ ತಕ್ಷಣನೇ ನಾವು ಇಲ್ಲಿ ವಿಚಾರಣೆ ಮಾಡಿದೆ ಅವ್ರ ಹಿಸ್ಟ್ರಿ ಏನು, ಅವ್ರಿಗೆ ಆಲ್ರೆಡಿ ಅನುಭವ ಆಗ್ಬಿಟ್ಟಿದೆ. ಅದೇ ನಾವು ರೂಟ್ ದುಡ್ಡು ಮಾಡಬೇಕು ಅಂತಂದ್ರೆ ಆ ಥರ ಅನುಭವಗಳಾಗ್ತವೆ. ನಮ್ಗೆ ದುಡ್ಡು ಬೇಡ, ಸೇವೆ ಮಾಡಿ, ಆ ದುಡ್ಡು ಅದೇ ಸದ ಹುಡ್ಕೊಂಬರುತ್ತೆ. ಅದನ್ನ ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ, ಪ್ರತಿಯೊಬ್ಬ ಪದಾಧಿಕಾರಿಗೂ ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನ ಅರ್ಥಕೊಂಡು ನೀವು ಕೆಲಸ ಮಾಡಿ. ನೀವು ಯಾವಾಗಲೂ ಸಂಘಟನೆ ಕೆಲಸ ಮಾಡಿ ಅಂತ ನಾವು ಹೇಳಲ್ಲ. ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ನಿಮ್ಮ ಯಾರು ಯಾವಾಗ ಫ್ರೀ ಇರ್ತೀರೋ ಅವಾಗ ಒಂಚೂರು ಒಬ್ರಿಗೊಬ್ರು ಮಾತಾಡ್ಕೊಂಡು ಪುಷಪ್ ಮಾಡ್ಕೊಂಡ್ರೆ ಆಯ್ತಪ್ಪ. ನೀವು ಅದೇ ಕೆಲಸ ಮಾಡಬೇಡಿ. ಯಾಕಂದರೆ ಅವ್ರದ್ದಾದಂಥ ಕುಟುಂಬ ಇರುತ್ತೆ, ಅವ್ರಿಗೆ ಆದಂಥ ಸಮಸ್ಯೆಗಳಿರ್ತವೆ. ನಾವು ಮಾಡಬೇಕು ಅಪ್ಪ, ನಾವು ಪ್ರೆಷರ್ ಮಾಡಲ್ಲ. ನಾವು ಯಾರ್ದು ಏನು ಇವತ್ತು ಫ್ರೀ ಇದೀವಿ ಒಂದ್ 2 ಅವರ್ ನಡೆಯಪ್ಪ, ಒಂದೆರಡು ಜಾಗಕ್ಕೆ ಹೋಗಿ ಓಡಾಡ್ಕೊಂಬೋಣ, ಒಂದೆರಡು ಹಳ್ಳಿ ಸುತ್ತ ಅಷ್ಟೇ. ಯಾಕಂದ್ರೆ ನಾವು ಹಳ್ಳಿ ಜನಕ್ಕೆ ನಾವು ಸೇವೆ ಮಾಡಿದ್ರೆ ಆಟೋಮೆಟಿಕ್ ನಮ್ಮ ಸಂಘಟನೆ ಬೆಳೆದ್ಬಿಡುತ್ತೆ. ಯಾರೋ ಬಡವರು ಇರ್ತಾರೆ, ನೀವು ಒಂದೇ ಸಮಸ್ಯೆ ಬರೀ ಕಟ್ಟಡ ಕಾರ್ಮಿಕರ ಅನ್ನೋ ಸಮಸ್ಯೆನೇ ಅಲ್ಲ, ಬೇರೆ ಇನ್ನ ಏನು ಸ್ಟ್ರೀಟ್ ಲೈಟ್ ಸಮಸ್ಯೆ ಇರುತ್ತೆ, ಚರಂಡಿ ಸಮಸ್ಯೆ ಇರುತ್ತೆ, ರೋಡ್ ಸಮಸ್ಯೆ ಇರುತ್ತೆ ಅಂತ ಕೂಡ ಕೈ ಹಾಕಿ ಏನ್ ಪರವಾಗಿಲ್ಲ, ಏನ್ ನೋ ಪ್ರಾಬ್ಲಮ್, ನಾವೆಲ್ಲ ಅದ್ರಿಗೆಲ್ಲ ನಾವು ಇದೇ ಮಾಡಲ್ಲ.
ಎಲ್ಲ ಸಮಸ್ಯೆ ಅಲ್ದು
ನಿಮ್ ಬೇಕಾ ನಾವೇ ಲೆಟರ್ ಯಾವ ತರ ಟೈಪ್ ಮಾಡ್ಬೇಕು ನಾವೇ ಹೇಳ್ಕೊಡ್ತೀವಿ, ಅದೇ ತರ ಲೆಟರ್ PDO ಕೊಡೋದು, ಇಲ್ಲಿ MLA ಕೊಡೋದು, ಇಲ್ಲಾಂದ್ರೆ ನೀವು ಯಾರು ತಾಲೂಕು ಪಂಚಾಯತಿ ಇರುತ್ತೆ ಅವ್ರು ಕೊಡೋದು, ಏನ್ ಮಾಡ್ಬೇಕು ನಾವು ಹೇಳ್ತೀವಿ. ಇಂಥಾದ್ರೂ ಕೊಡಿ, ಇಂಥಾದ್ರೂ ಕೊಡಿ ಅಂತ. ಅವ್ರು ಅದ್ರಿಗೆ ಏನಾದ್ರು ಕೆಲಸ ಅವ್ರು ಏನ್ ಆಕ್ಷನ್ ತಗೊಳಲ್ಲ, ಅವಾಗ ನಮ್ ಕೈಯಲ್ಲಿ ಏನ್ ಮಾಡ್ಬೇಕು ನಾವು ಮಾಡ್ಬೇಕು. ಒಂದ್ 10 ಜನ ಹೋಗಿ ಪ್ರತಿಭಟನೆ ಮಾಡೋದು ತಾಲೂಕು ಆಫೀಸ್ ಮುಂದೆ, ಇಲ್ಲ ಬೇರೆ ಇನ್ನೇನೋ ಮಾಡೋದು ಅದ್ ಮಾಡ್ತೇವೆ ನಾವು. ಬೇರೆ ಸಂಘಟನೆ ತರ ಕೊಕ್ಕೆ ಹಾಕೊಳ್ಳೋದು, ಏಯ್ ನಾ ಹೇಳೋರ್ಗು ನೀವು ಮಾಡಬಾರ್ದು ಅನ್ನೋದು ಅದೆಲ್ಲ ಇಲ್ಲ. ನಿಮ್ಗೆ ಫ್ರೀಡಮ್, ಪ್ರತಿಯೊಬ್ಬ ಪದಾಧಿಕಾರಿಗೂ ನಾವು ಫ್ರೀಡಮ್ ಕೊಡ್ತೀವಿ. ನಿಮ್ಗೆ ಏನ್ ಮಾಡ್ಬೇಕು ಮೀಟಿಂಗ್ ಮಾಡ್ಕೊಳ್ಳಿ, ವಾರಕ್ಕೆ 15 ದಿನಕ್ಕೆ ಒಂದ್ಸಲ ಮೀಟಿಂಗ್ ಮಾಡ್ಕೊಳ್ಳಿ. ನೀವ್ ಏನ್ ಮಾಡ್ಬೇಕು ಅನ್ನೋದನ್ನ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ಕೊಳ್ಳಿ, ಅದ್ರ ಪ್ರಕಾರ ನೀವು ಒಂದು ಲೆಟರ್ ರೆಡಿ ಮಾಡ್ಕೊಳ್ಳಿ, ಡಿಪಾರ್ಟ್ಮೆಂಟ್ಗೆ ಕೊಡಿ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನೀವು ಯಾವ ಡಿಪಾರ್ಟ್ಮೆಂಟ್ ಆದ್ರೂ ಕೊಡಿ, ನಾವು ಬೇಡ. ಸಮಾಜ ಕಲ್ಯಾಣ ಇಲಾಖೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಯಾವ್ದ್ರಿಗಾದ್ರೂ ಕೊಡಿ, ನಾವು ಬೇಡ.
ಆಲ್ ಇನ್ ಒನ್.
All in one. ನಾವು ಕೊಕ್ಕೆ ಹಾಕಲ್ಲ, ಫ್ರೀಡಮ್ ನಾವು ಬಿಡ ಹಿಂಗ್ ಇಟ್ಕೊಳ್ಳೋದು, ಏಯ್ ನಾ ಬರೋರ್ಗು ಮಾಡ್ಬೇಡಪ್ಪ, ನಾನು ಹೇಳ್ಕೊಡ್ತೀನಿ ಇರಪ್ಪ ಅನ್ನೋದು ಅದೆಲ್ಲ ಇಲ್ಲ.
ಟಿಕೆಟ್ ತೊಳೋದಿಲ್ಲ. ಒಬ್ರಿಗೆ ಹೆಸರು ಬೇಡ, ಎಲ್ಲರೂ ಹೋಗಿ ಎಲ್ಲರೂ ದುಡಿಬೇಕು, ಎಲ್ಲರೂ ಮಾಡಬೇಕು.
ಎಲ್ರು ಬರ್ರಿ, ಎಲ್ರು ಮಾಡೋಣ.
ಅವಾಗ ಹೇಳ್ದಲ್ಲ ನಾನು, ಎಲ್ಲ ಪಾರದರ್ಶಕ ಎಲ್ಲ ಅವಾಗ ಹೇಳ್ಬಿಟ್ಟಿದ್ವಿ.
ಅವ್ರಿಗೆ ಎಲ್ಲ ಹೇಳಿದ್ರು.
ಏನಿಲ್ಲ, ಎಲ್ಲ ಪೇಸ್ಟ್ ಎಲ್ಲ ಟ್ರಂಪ್ ಇದಿರ್ಬೇಕು, ಪಾರದರ್ಶಕವಾಗಿರ್ಬೇಕು. ಒಬ್ರು ಏನ್ ನಾವು ಹೇಳೋದು ಒಬ್ರಿಗೊಬ್ರು ಡಿಸ್ಕಸ್ ಮಾಡ್ಕೊಳ್ಳಿ ಫಸ್ಟ್, ಒಬ್ಬೊಬ್ಬರೇ ನಿರ್ಣಯ ತಗೊಂಬೇಡಿ. ಒಬ್ರಿಗೆ ಏನೋ ಅನುಭವ ಇರುತ್ತೆ, ಇನ್ನೊಬ್ರಿಗೆ ಏನೋ ಇರುತ್ತೆ. ಅವ್ರು ಹೇಳ್ತಾರೆ ಅಣ್ಣ ಹಿಂಗ್ ಮಾಡ್ಬೇಡ ಹಿಂಗ್ ಮಾಡೋಣ, ಆಯ್ತು ಅವ್ರದ್ದು ಆಯ್ತಾ, ಇನ್ನೊಬ್ರನ್ನ ತೆಗೇಳು, ನೋಡಪ್ಪ ಈ ಥರ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದೆ, ಏನ್ ಮಾಡೋಣ, ಎಲ್ಲ ಜನ ಸೇರ್ಕೊಂಡು ನೀವು ಡಿಸ್ಕಸ್ ಮಾಡ್ಕೊಂಡು ನಮ್ಗೇನ್ ಬೇಕು ರೆಸಲ್ಯೂಷನ್ ಪಾಸ್ ಆಗ್ಬೇಕು ಮೈನು. ನಾವ್ ಈ ಥರ ಹೋಗ್ಬೇಕು, ನಾಳೆ ಇಂಥ ಮಾಡ್ಬೇಕು, ಈ ಥರ ಲೆಟರ್ ಕೊಡ್ಬೇಕಂದ್ರೆ ರೆಸಲ್ಯೂಷನ್ ಪಾಸ್ ಆಗ್ಬಿಟ್ರೆ ನಮ್ ಗಮನಕ್ಕೆ ಬಂದಂಗೆ ಅದು.
ನಮ್ಗೆ ಹೇಳಿದ್ರೆ ನಾವು ಬರ್ಕೊಂಡು ಅವ್ರಿಗೆ ಕಳಿಸ್ತೀವಿ, ಮಾರನೇ ದಿನ ನೀವು ಹೋಗ್ಬೋದು ಅಷ್ಟೇ. ನಾವು ಈ ರೀತಿ ಬುಕ್ಕಲ್ಲಿ ನಾವು ಬರ್ದು ಬಿಡ್ತೀವಿ.
ನೀವು ರೆಸಲ್ಯೂಷನ್ ಪಾಸ್ ಆಗಿದ ತಕ್ಷಣ ನಮ್ ಗಮನಕ್ಕೆ ಬಂದಂಗೆ ಲೆಕ್ಕ.